ಈಗ ನಾನು ಹೇಳಿದ್ನಲ್ಲ ಹಾಗೆ ನಂದು ಲಿಮಿಟ್, ನಾನು ವಿರೋಧ ಪಕ್ಷದ ನಾಯಕ, ಪಾರ್ಟಿಯ ಕಾರ್ಯಕರ್ತ, ಅಷ್ಟು ಡಿಸಿಪ್ಲಿನ್ ಒಳಗಡೆ ಇರುವಂತದ್ದು ನಾನು. ಎಲ್ಲಾದ್ರೂ ಎಂದಾದ್ರೂ ಆಚೆ ಬಂದಿದ್ರೆ ಬಂದೇ ಅಷ್ಟಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನ ಎಂದು ಕೊಟ್ಟಿಲ್ಲ.
ಸರಿ.
ನೀವು ಯಾರ್ಯಾರು ಕೊಡ್ತಾ ಇದ್ದಾರೋ ಅವ್ರು ಕೇಳಬೇಕು.
ಅಲ್ಲ ಸರ್.
ನಾನು
ಅಲ್ಲಲ್ಲ, ಸರಿ ಸರ್.
ಇದೆ ಅಲ್ಲಿ ಬೇರೆ ಬೇರೆ ಸಂದರ್ಭಗಳು, ಅಂದ್ರೆ ಎಲೆಕ್ಷನ್ಸ್ಗಳು ಬಂದಿರೋ, ಬೇರೆ ಬೇರೆ ಬಡ್ಜೆಟ್ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಡೆಲ್ಲಿ ಲೆವೆಲ್ ಅಲ್ಲಿ ಇರೋದ್ರಿಂದ, ಕುಂಭಮೇಳ ಈ ತರದ್ದೆಲ್ಲ ಬಂದಿದ್ದರಿಂದ ಸ್ವಲ್ಪ ಡಿಲೇ ಆಗಿದೆ ಅಷ್ಟೇ. ಇಲ್ಲಾಂದ್ರೆ ಕಳೆದ 15 ದಿನದಿಂದಲೇ ಇವೆಲ್ಲ ತೀರ್ಮಾನ ಆಗ್ಬೇಕಾಗಿತ್ತು. ಈಗ ಎಲ್ಲ ಮುಗ್ದಿದೆ, ಡೆಲ್ಲಿ ಎಲೆಕ್ಷನ್ ಮುಗ್ದೋಗಿ ಇನ್ನು ರಿಸಲ್ಟ್ ಕೂಡ 8ನೇ ತಾರೀಕು ಬರುತ್ತೆ. ಅದರಿಂದ ಈ ಸಮಯ ಅವಕಾಶ ಇದೆ. 15 ದಿನದಲ್ಲಿ 100% ಇದಕ್ಕೆ ಅಂತಿಮ ತೆರೆ ಎಳೀತಾರೆ. ಅದಾದ್ಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಹೋಗುವಂಥದ್ದು ಆಗುತ್ತೆ. ಅಂತ ಏನು ದೊಡ್ಡ ಬಿರುಕೇನು ಇರಲ್ಲ ನಾನು ಹೇಳೋ ಪ್ರಕಾರ.
ನೇರವಾಗಿ ಪಕ್ಷದ ಅಧ್ಯಕ್ಷರಿಗೆ ವಜ್ಜ ಅಂತ
ಯಾರಂತಾರೋ, ಯಾರು ಉತ್ತರ ಕೊಡ್ತಾರೋ ಅವ್ರನ್ನ ಕೇಳ್ಬೇಕು. ನಾನಿಲ್ಲಿ ನಾನು ಯಾವುದೇ ಗುಂಪಿನ ಪರವಾಗಿ ಇರೋನಲ್ಲ, ನಾನು ಪಾರ್ಟಿ ಪರವಾಗಿ.